ಪದ್ಯದ ಮೂರನೇ ನುಡಿ ಯಾವುದು ಅಂತಂದರೆ, ಅರಿವು ನೀನೆಂದು ಸದ್ಗುರು ಪೇಳೆ ತಿಳಿವನೆ ಜಾಣರ ದೇವ, ಅರಿವಿನೊಳನ್ಯ ಕಲ್ಪನೆಗಳು ಜಾಣರ ದೇವ. ಇದು ಸೂತ್ರ. ಅದರಲ್ಲಿ ಮೂರನೇ ನುಡಿ ಅಂತಂದ್ರೆ ತತ್ವಂಪದ ಶೋಧನ ಅನ್ನುವಂಥದ್ದು ಮಾಡ್ತಾರೆ. ಮೊದಲಿನ ಎರಡು ನುಡಿಗಳಿಂದ ಆ ಪರಬ್ರಹ್ಮದ ಒಂದು ಅಸಾಧಾರಣ ಲಕ್ಷಣಗಳನ್ನು ಹೇಳಿ ಈಗ ತತ್ವಂಪದ ಶೋಧನವನ್ನು ಮಾಡ್ತಾರೆ. ತತ್ವಂಪದ ಶೋಧನ ಅಂದ್ರೇನು, ತ್ವಮ್ ಅಂದ್ರೇನು, ತತ್ ಅಂದ್ರೇನು ಅಂತ. ತತ್ತಂದ್ರೆ ಯಾವ ಈಶ್ವರನ ವಾಚ್ಯ, ಆ ಪರಬ್ರಹ್ಮದ ಲಕ್ಷ್ಯ ಎರಡು ಕೂಡ ತತ್ಪದದ ಒಂದು ವಾಚ್ಯ ಅನ್ನುವಂಥದ್ದು, ತತ್ಪದ ಅನ್ನುವಂಥ ಶೋಧನ ಅನ್ನುವಂಥದ್ದು ಆಗ್ತದೆ. ಅಂದ್ರೆ ಈಶ್ವರ ಹೆಂಗಾದ ಅಂದ್ರೆ ಮಾಯಿಂದ ಒಡಗೂಡಿದ, ಬ್ರಹ್ಮ ಹೆಂಗ ಮಾಯಾ ವಿರಹಿತನಾಗಿರ್ತಕ್ಕಂಥವನು. ಮಾಯಿಂದ ಒಡಗೂಡಿಕೊಂಡು ಸರ್ವಜ್ಞತ್ವಾದ ಲಕ್ಷಣಗಳಿಂದ ಕೂಡಿಕೊಂಡು ಪರಮಾತ್ಮನ ಜಗತ್ ಸೃಷ್ಟಿಯನ್ನು ಮಾಡ್ತಾನ. ಆ ಪರಮಾತ್ಮನಿಗೆ ಸಾಕ್ಷಿಯಾಗಿ ತತ್ವದ ರೂಪ ಪರಬ್ರಹ್ಮ ಅನ್ನುವಂಥದ್ದು ಐತಿ. ಅದಕ್ಕಾಗಿ ಇಲ್ಲಿ ಅರಿವು ವಿಶ್ವಾಶ್ರಯ ಅಂತ ಹೇಳಿದರು. ಆ ಅರಿವು ಇರುವುದರಿಂದ ಮಾಯೆಯಿಂದ ಗ್ರಹಿತನಾಗಿ ಈಶ್ವರನಾಗಿ ಜಗತ್ತನ್ನು ಮಾಡ್ತಕ್ಕಂಥವನಾದ. ಆದ್ದರಿಂದ ಇದಕ್ಕೆ ಈಶ್ವರನಿಗೆ ಮೂಲ ಯಾವುದು? ಆ ಪರಬ್ರಹ್ಮವೇ. ಆದ್ದರಿಂದ ಅರಿವೇ ವಿಶ್ವಾಶ್ರಯ. ಆಶ್ರಯ ಅಂತಂದ್ರೆ ಏನು? ಯಾವಾಗಲೂ ಇರುವಂಥದ್ದು. ಅದು ಬರೋ ಹೋಗೋರಿಗೆ ಆಶ್ರಯವಾಗಿರುವಂಥದ್ದು. ಮನಿ ಹೆಂಗೋ, ಮನಿ ಹೆಸರು ಯಾವಾಗಲೂ ಬದಲಿ ಆಗೋದಿಲ್ಲ. ಮನೆಗೆ ಹೋಗೋರು ಬರೋರು ಬದಲಿ ಆಗ್ತಾರೆ. ಎಷ್ಟೋ ಮಂದಿ ಹೋದರು, ಎಷ್ಟೋ ಮಂದಿ ಬಂದರು, ಆದ್ರೆ ಮನಿ ಮಾತ್ರ ಬದಲಿ ಆಗೋದಿಲ್ಲ, ಮನಿ ಹೆಸರನ್ನು ಬದಲಿ ಆಗೋದಿಲ್ಲ. ಹಾಗೆ ಬ್ರಹ್ಮದ ಸತ್ತು ಅನ್ನುವಂಥದ್ದು ಯಾವಾಗಲೂ ಬದಲಿ ಆಗುವುದಿಲ್ಲ. ಅದರಲ್ಲಿ ಬರುವಂಥ ಆಗಂತುಕ ಹೋಗುವಂಥ ಗುಣಾದಿಗಳೇನದಾವ ಇವು ಸತ್ತು, ನೀವು ಚಿತ್ತು ಆನಂದ ನಿತ್ಯ ಪೂರ್ಣ ಅನ್ನುವಂಥದ್ದು ಅವು ಯಾವಾಗಲೂ ಇರ್ಬೇಕನ್ನುವಂಥದ್ದಲ್ಲ. ಅಜ್ಞಾನ ನಿವೃತ್ತಿ ಕಾಲದಲ್ಲಿ ಮಾತ್ರ ಇರ್ತಾವೆ. ಅಜ್ಞಾನ ನಿವೃತ್ತಿ ಮಾಡಕ್ಕೆ ಇರ್ತಾವೆ. ಅಜ್ಞಾನ ನಿವೃತ್ತಿ ಆದ ನಂತರ ಅವು ಸಹ ಸದ್ರೂಪವೇ ಆಗ್ತಾವ, ಮತ್ತೊಂದು ಬೇರೆ ಕಡೆ ಹೋಗೋಕ್ಕಾಗೋದಿಲ್ಲ. ಆ ಸದ್ರೂಪ ಇದ್ರೆ ಚಿದಾನಂದಾದಿಗಳಿರ್ತಾವ, ಸದ್ರೂಪ ಇಲ್ಲದಿದ್ರೆ ಅವುಗಳು ಇರುವುದಿಲ್ಲ. ಆದ್ದರಿಂದ ಇಲ್ಲಿ ತತ್ಪದ ಶೋಧನ ಮಾಡೋದ್ರಿಂದ ಆ ಪರಮಾತ್ಮನು ವಿಶ್ವಾಶ್ರಯವಾಗಿ ಇರ್ತಕ್ಕಂಥವನಾಗಿದ್ದಾನೆ. ಆಮೇಲೆ ಅರಿವು ಇಲ್ಲದಾಗದೆಂಬುದನ್ನು ವಿಶ್ವನೇ ಜಾಣರ ದೇವ. ಹಗ್ಗ ಇದ್ರೆ ಅದ್ರಾಗ ಸರ್ಪ, ಪೋಮಾಲೆ, ಜಲಧಾರೆ ಇವು ತೋರ್ತಾವ. ಹಗ್ಗನೇ ಇಲ್ಲ ಅಂದ್ರೆ ಎಲ್ಲಿ ತೋರ್ಬೇಕು? ಅವು ತೋರುವುದಿಲ್ಲ. ಇದ್ದ ಬ್ರಹ್ಮವೇ ಜಗತ್ತಾಗಿ ತೋರ್ತದೆ. ಆ ಇದ್ದ ಬ್ರಹ್ಮವೇ ಮತ್ತು ಪಂಚಭೂತಗಳಾಗಿ ತೋರ್ತವ. ಇದ್ದ ಬ್ರಹ್ಮವೇ ಅನೇಕ ತೆರೆ ನೊರೆ ಗುರುಳಿ ಕಾಣುವ ಹಾಗೆ, ಮಣ್ಣಿದ್ರೆ ಘಟ ಪಟ ಇವುಗಳು ತೋರುವ ಹಾಗೆ, ಅರಿವಿದ್ರೆ ಅವಸ್ಥೆಗಳು ತೋರ್ತಾವ, ಪಂಚಕೋಶಾದಿಗಳು ತೋರ್ತಾವ, ಮತ್ತು ಬೇರೆ ಬೇರೆ ಎಲ್ಲವೂ ನಾಮರೂಪಾತ್ಮಕವಾಗಿರುವಂಥದ್ದೆಲ್ಲವೂ ತೋರ್ತದೆ. ಆದ್ದರಿಂದ ಅರಿವು ಇಲ್ಲದಾಗದೆಂಬುದನ್ನು ವಿಶ್ವನೇ ಜಾಣರ ದೇವ. ಅರಿವು ಅರುಹಿಸಿಕೊಳ್ಳದೆಂದನು ವಿಶ್ವನೇ ಜಾಣರ ದೇವ. ಅರಿವಿಗಿಂತ ಮತ್ತು ಆ ಅರಿವನ್ನು ಅರಿಯತಕ್ಕಂಥದ್ದು ಯಾವುದೂ ಇಲ್ಲ.
ಸೂರ್ಯನನ್ನು ನೋಡಬೇಕು, ಮತ್ತೊಬ್ಬ ಸೂರ್ಯ ಬೇಕನ? ಅವನ ಪ್ರಕಾಶದಿಂದಲೇ ಅವನನ್ನು ನೋಡುವ ಹಾಗೆ ನಮ್ಮ ಕಣ್ಣನ್ನು ನಾವು ನೋಡಬೇಕಾದ್ರೆ ಬೇರೆದವ್ರ ಕಣ್ಣು ತಗೊಂಡು ನಮ್ಮ ಕಣ್ಣು ನೋಡೋಂಗಿಲ್ಲ. ನಮ್ಮ ಕಣ್ಣನ್ನು ನಮ್ಮ ಕಣ್ಣಿನಿಂದನೇ ನೋಡ್ಬೇಕು ಹೊರತಾಗಿ ನೋಡುವುದೇ ಕಣ್ಣಂತ ಇರಬೇಕು ಹೊರತಾಗಿ ಬೇರೆದರ ಅಪೇಕ್ಷೆ ಅನ್ನುವಂಥದ್ದಿಲ್ಲ. ಅದಕ್ಕಾಗಿ ಅರುವು ಅರುಹಿಸದು ಅಂದರೆ ತಾನು ಯಾರಿಂದಲೂ ಅರುಹಿಸಿಕೊಳ್ಳುವುದಿಲ್ಲ, ತಾನು ಎಲ್ಲವನ್ನೂ ಅರಿಯುತ್ತಾನೆ. ಆದ್ದರಿಂದ ಅರುವು ಅರುಹಿಸದು ಎಂದು ನಮಿಸುವನೇ ಜಾಣರ ದೇವ. ಅರುವು ಸಕಲ ಶಾಸ್ತ್ರ ಮತವೆಂದು ಭಾವಿಸುವನೇ ಜಾಣರ ದೇವ. ಅರುವು ಎಲ್ಲ ವೇದಾದಿಗಳು ಏನು ಹೇಳ್ತಾವ? ಸರ್ವೇ ವೇದ ಯತ್ಪದಂ ಮಾಮನಂತಿ. ಸರ್ವ ನದಿಗಳು ಏನನ್ನು ಕುರಿತುಕೊಂಡು ಹೊಕ್ಕವ? ಸಮುದ್ರವನ್ನೇ ಕುರಿತುಕೊಂಡು ಹೊಕ್ಕವ. ಎಲ್ಲಿ ಹುಟ್ಟ್ಯಾವ? ಸಮುದ್ರದಲ್ಲೇನ ಹುಟ್ಟ್ಯಾವ. ಎಲ್ಲ ವೇದಗಳು ಬ್ರಹ್ಮದಲ್ಲೇನ ಹುಟ್ಟ್ಯಾವ, ಬ್ರಹ್ಮದಿಂದಲೇ ಬೆಳೆದಾವ, ಬ್ರಹ್ಮದಿಂದಲೇ ಮತ್ತೆ ಅಲ್ಲಿ ಅವು ಹೋಗ್ತಾವ. ಅಂದರೆ ಬ್ರಹ್ಮವನ್ನೇ ಕಲಿತುಕೊಂಡು ಸರ್ವ ಋಷಿಗಳು ಅದನ್ನೇ ಹೇಳ್ತಕ್ಕಂಥವ್ರಾದರು. ಮತ್ತೆ ಎಲ್ಲಿ ಹೋಗ್ತಾರ? ಆ ಬ್ರಹ್ಮದಲ್ಲಿ ನೀನಿದ್ದಿ ಅಂತೇಳಿ ಅಲ್ಲಿಯೇ ಲಯವನ್ನು ಮಾಡ್ತಾರೆ. ಶ್ರುತಿಯನ್ನೇ ಸ್ಮರಿಸಿ ಪೇಳಿದ ಅತಿಶಯದ ಋಷಿವಾಕ್ಯ ಸ್ಮೃತಿಯನಿಸಿ ಲೋಕದೊಳು ಸೇವೆ ವನಿಸಲಾ ಶ್ರುತಿಯೇ ಪ್ರಮಾಣ ವಕಿಳರ್ಗೆ ಅದರೊಳುತ್ತರವಾಗಿ ಅದು ತಾನೇ ಉಪನಿಷತ್ತು ಅದರಿಂದ ಮುಕ್ತಿಯಹುದಾಗಿ ವಿದ್ಯಾತತ್ವ ಅದರೊಳೆ ಹೋದಾದ ಮತದಿಂದ. ವಿದ್ಯಾತತ್ವವು ಶ್ರುತಿಯಲ್ಲಿ ಅದಾವ. ಎಲ್ಲಿ ಹುಟ್ಟೈತಿ ಅಂದರೆ ಆ ಬ್ರಹ್ಮನಿಂದಲೇ ಹುಟ್ಟೈತಿ. ಪರಮಾತ್ಮನ ಶ್ವಾಸೋಚ್ಛ್ವಾಸಗಳ ರೀತಿಯಲ್ಲಿ ಯಾವ ಉಪನಿಷತ್ತುಗಳು ಹುಟ್ಟಿದವು. ಆ ಉಪನಿಷತ್ತುಗಳನ್ನೇ ಶ್ರುತಿಯನ್ನಾದವು. ಅವುಗಳನ್ನೇ ಸ್ಮೃತಿ ಮಾಡಿಕೊಂಡು ಸರ್ವ ಋಷಿಮುನಿಗಳು ಹೇಳ್ತಕ್ಕಂಥವ್ರಾದರು. ಸ್ಮೃತಿ ಎಲ್ಲಿ ಉಂಟಾದವು ಅಂದರೆ ಪರಮಾತ್ಮನಲ್ಲಿ ಉಂಟಾದವು. ಆದ್ದರಿಂದ ಅರಿವೇ ಸಕಲ ಶಾಸ್ತ್ರಮತವೆಂದು ತೋರ್ಪನೆ ಜಾಣರ ದೇವ ಅನ್ನುವಂಥ ತತ್ಪದದ ಶೋಧನೆ ಅನ್ನುವಂಥ ಒಂದು ನುಡಿಯನ್ನು ಗುರುಗಳು ಹೇಳಿದರು. ಮತ್ತಿನ್ನು ಮುಂದೆ ಕಂಪದ ಶೋಧನವನ್ನು ಮುಂದೆ ಹೇಳ್ತಾರೆ. ಅದನ್ನು ಮತ್ತೆ ನಾಳೆ ಅವ್ರು ಹೇಳಿದ್ರು ಅಂತ ನೋಡೋಣ. ಅಲ್ಲಿ ನನ್ನ ನಾಲ್ಕು ಮಾತುಗಳನ್ನು ಎಲ್ಲ ಮಾತು ರೆಡಿಯಾರ. ಮಂಗಳ. ನಮಸ್ಕಾರ. ಶಿವಾಯ ನಮಃ.